ಎಳ್ಳಲ್ಲಿ ಹಾಲನ್ನ ತೆಗೆಯುವಂಥದ್ದು, ಈ ಎಳ್ಳು ಹಾಲು ಅಂತಾನೆ ಹೇಳ್ತೀವಿ. ಇದನ್ನ ಹೇಗೆ ತೆಗೆಯೋದು ನೋಡೋಣ, ಇದರ ಮಹತ್ವನ ಕೂಡ ತಿಳ್ಕೊತಾ ಹೋಗೋಣ. ಎಳ್ಳು ಹಾಲು, ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ನೆನೆಸಿರುವ ಎಳ್ಳು 1 ಕಪ್, ಕೆಂಪು ಕಲ್ಲು ಸಕ್ಕರೆ 2 ಚಮಚ. ಈ ಎಳ್ಳು ಹಾಲಿಗೆ ಬೇಕಾಗಿರುವಂಥದ್ದು ಎರಡೇ ಸಾಮಾನು, ಒಂದು ಎಳ್ಳು, ಇನ್ನೊಂದು ಕಲ್ಲು ಸಕ್ಕರೆ. ಇನ್ನು ಯಾರಿಗೆ ಡಯಾಬಿಟಿಕ್ಸ್ ಅಥವಾ ಸಕ್ಕರೆ ಅಂಶ ಇದೆ ಅವರು ಸಕ್ಕರೆ ಇಲ್ದಲೇ ಕೂಡ ಹಾಗೆ ಕೂಡ ಎಳ್ಳು ಹಾಲನ್ನ ತಗೋಬೋದು. ಎಳ್ಳನ್ನ ನೆನೆಸೋದು ಬಹಳ ಮುಖ್ಯ. ಒಂದು ಇಡೀ ರಾತ್ರಿ ನಾವು ಈ ಎಳ್ಳನ್ನ ನೆನೆಸ್ಕೋಬೇಕು. ಈಗಾಗಲೇ ನಾ ಈ ಎಳ್ಳನ್ನ ನೆನೆಸ್ಕೊಂಡಿದ್ದೇನೆ. ಎಳ್ಳನ್ನ ಮಿಕ್ಸಿಗೆ ಹಾಕಿ ಮತ್ತೆ ಬೇರೆ ನೀರನ್ನ ಸೇರಿಸಿ ನಾವೀಗ ಇದನ್ನ ರುಬ್ಕೋಬೇಕು. ಜನ ಅಂದ್ರೆ ಬಿಳಿ ಎಳ್ಳು ಹೇಗೆ, ಕರಿ ಎಳ್ಳು ಹೇಗೆ ಅಂತಾರೆ. ಆದ್ರೆ ಇಲ್ಲಿ ಎಳ್ಳು ಹಾಲಿಗೆ ನಾವು ಉಪಯೋಗಿಸ್ಬೇಕಾಗಿರುವಂಥದ್ದು ಬಿಳಿ ಎಳ್ಳು. ಯಾಕಂದ್ರೆ ಇದರಲ್ಲಿ ಬರುವಂಥ ಹಾಲು ನಮ್ಗೆ ಕುಡಿಯೋದಕ್ಕೆ ಕೂಡ, ನಮ್ಗೆ ನೋಡೋದಕ್ಕೆ ಕೂಡ ಚೆನ್ನಾಗಿ ಕಾಣ್ಬೇಕು, ಅವಾಗಷ್ಟೇ ಕುಡಿಯೋಕ್ ಸಾಧ್ಯ ಆಗೋದ್ರಿಂದ ಇಲ್ಲಿ ನಾವೀಗ ಬಿಳಿ ಎಳ್ಳನ್ನ ಉಪಯೋಗಿಸಿದ್ದೇವೆ. ಸ್ವಲ್ಪ ನೀರ್ ಹಾಕಿ ರುಬ್ಕೊಳ್ಳೋಣ. ಈಗೊಂದು ಪೇಸ್ಟ್ ತರ ಆಗಿದೆ. ಇದಕ್ಕೆ ಇನ್ನೊಂದು ಸ್ವಲ್ಪ ನಾವೀಗ ನೀರನ್ನ ಸೇರಿಸಿ ಇದನ್ನ ಜ್ಯೂಸ್ ತರ ಹಾಲು ತೆಗೆಯೋದಕ್ಕೆ ನಾವು ಮಾಡ್ಕೊಳ್ಳೋಣ. ಈ ರುಬ್ಬಿರೋ ಅಂಥದಕ್ಕೆ ಮತ್ತಷ್ಟು ನಾವೀಗ ನೀರನ್ನ ಸೇರಿಸಿ ಇದನ್ನ ಸೋರಿಸ್ಕೋತಾ ಹೋಗೋಣ. ಸೊ ಇದರಲ್ಲಿ ನಮಗೆ ಈ ಎಳ್ಳು ಹಾಲು ನಮಗೆ ಸಿಗ್ತಾ ಹೋಗುತ್ತೆ. ಸೊ ಈ ಸೋರ್ಸಿರುವಂಥ ಎಳ್ಳಿನ ಹಾಲು ಇದನ್ನ ಈಗಾಗಲೇ ಹೇಳ್ದಾಗೆ ಡಯಾಬಿಟಿಸ್ ಅಥವಾ ಸಕ್ಕರೆ ಕಾಯಿಲೆ ಇರೋಂಥವ್ರು ಹಾಗೆ ಕುಡಿಬೋದು. ಇಲ್ಲಾಂದ್ರೆ ಈ ಕೆಂಪು ಕಲ್ಲು ಸಕ್ಕರೆ ಪುಡಿ ಇದನ್ನ 2 ಚಮಚದಷ್ಟು ಸೇರಿಸಿ ಕುಡಿದ್ರೆ ರುಚಿನೂ ಕೂಡ ತುಂಬ ಹೆಚ್ಚಾಗಿರುತ್ತೆ. ಈಗಲೂ ಸಾಕಷ್ಟು ಊರುಗಳಲ್ಲಿ ಈ ಎಳ್ಳು ನೆನೆಸಿರುವಂಥ ಎಳ್ಳನ್ನ ಕಲ್ಲಲ್ಲಿ ರುಬ್ಬಿ ರುಬ್ಬಿ ಹಾಲು ತೆಗಿತಾರೆ. ಆ ಹಾಲಂತೂ ಕುಡಿದ್ರೆ ಎಷ್ಟು ತಣ್ಣಗಿರುತ್ತೆ ಅಂದ್ರೆ ಮಡಕೆನಲ್ಲೋ ಅಥವಾ ಫ್ರಿಜ್ಜಲ್ಲೋ ಇಟ್ಟಿದಾರೇನೋ ಅನ್ನೋ ಅಷ್ಟು ತಂಪಾಗಿರುತ್ತೆ ಇದು ಕಲ್ಲಿಂದ ತೆಗ್ದಿರೋ ಅಂಥದ್ದನ್ನ. ನಮ್ಮಲ್ಲಿ ಈಗ ಕಲ್ಲು ಅಭ್ಯಾಸ ಇಲ್ಲ ಅಂದ್ರೂ ಕೂಡ ಮಿಕ್ಸಿನಲ್ಲಿ ನಾವಿದನ್ನ ತೆಗಿಬೋದು. ಈ ಎಳ್ಳು ಹಾಲನ್ನ ನೀವೀಗ ಬೇರೆ ಕಾಫಿ, ಟೀ ಅಥವಾ ತಗೊಳ್ಳೋ ಬದಲು ಈ ಶಿಶಿರ ಋತುವಿನಲ್ಲಿ ಈ ಎಳ್ಳು ಹಾಲನ್ನ ನೀವು ಕುಡಿತಾ ಹೋಗೋದ್ರಿಂದ ನಮಗೆ ಈ ಋತುವಿನಲ್ಲಿ ಬರುವಂಥ ಕಾಯಿಲೆಗಳನ್ನು ತಡಿಬೋದು. ಹಾಗೆ ನಮ್ಮ ಚರ್ಮದ ಆರೋಗ್ಯ ಮತ್ತೆ ದೇಹದ ಆರೋಗ್ಯನ ಕಾಪಾಡ್ಕೊಳ್ಳೋದಕ್ಕೂ ಕೂಡ ಸಹಾಯ ಆಗುತ್ತೆ.
ಆಯುರ್ವೇದದಲ್ಲಿ ಒಟ್ಟು 6 ಋತುಗಳನ್ನು ಹೇಳಿದ್ದಾರೆ. ಒಂದೊಂದು ಋತುಗೂ ಯಾವ ಥರದ ಆಹಾರ ಪದ್ಧತಿನ ನಾವು ಫಾಲೋ ಮಾಡಬೇಕು ಅನ್ನೋದನ್ನ ಸಮೇತ ಹೇಳಿದ್ದಾರೆ. ಸೊ ಅದು ಎಲ್ಲಿ ಮರ್ತು ಹೋಗುತ್ತೋ, ಜನ ಫಾಲೋ ಮಾಡಲ್ವೋ ಅಂತ ಹೇಳಿ ಈ ಹಬ್ಬ ಹರಿದಿನಗಳಲ್ಲಿ ಏನನ್ನು ತಿನ್ಬೇಕು ಅನ್ನೋದನ್ನ ನೆನಪು ಮಾಡಿಕೊಡ್ತಾರೆ.
ಸೊ ಹಾಗೆ ಮಕರ ಸಂಕ್ರಾಂತಿ ಶುರು ಆಗ್ತಾ ಇದ್ದ ಹಾಗೇನೆ ಹೇಳೋದು ಎಳ್ಳನ್ನ ನಾವು ಸೇವನೆ ಮಾಡಬೇಕು ಅಂತ. ನಮ್ಮ ದೇಹದಲ್ಲಿ ಉಷ್ಣತೆಯನ್ನ ಕ್ರಿಯೇಟ್ ಮಾಡುತ್ತೆ. ಹಾಗೆ ಡಾಕ್ಟರ್ ಅರ್ಚನಾ ಅವ್ರು ಹೇಳ್ದಂಗೆ ಮೈಯೆಲ್ಲ ಡ್ರೈನೆಸ್ ಇರುತ್ತೆ, ಹಾಗೆ ನೋವುಗಳು ಜಾಸ್ತಿ ಇರುತ್ತೆ. ಅದನ್ನ ಕಡಿಮೆ ಮಾಡಬೇಕು ಅಂದ್ರೆ ಈ ಎಳ್ಳಿನ ಸೇವನೆನ ನಾವು ಈ ತಿಂಗಳು ಪೂರ್ತಿ, ಅಂದ್ರೆ ಈ ಋತು ಮುಗಿಯೋವರೆಗೂ ನಾವು ಫಾಲೋ ಮಾಡ್ತಾ ಬಂದ್ರೆ, ಸೇವನೆ ಮಾಡ್ತಾ ಬಂದ್ರೆ ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ. ಹಾಗೆ ಯಾವುದೇ ತರಹದ ಕಾಯಿಲೆಗಳು ಬರದೇ ಇರೋ ಹಾಗೆ ಸಮೇತ ತಡಿಬೋದು.